ಫ್ರೆಂಡ್ಸ್, ಇದಂತೂ ತುಂಬಾನೇ ವಿಶೇಷವಾಗಿರುವಂತ ಆನೆ, ಹೆಸರು ಚಿನ್ನತಂಬಿ ಅಂತ. ಕೊಯಮತ್ತೂರ್ ಭಾಗದಲ್ಲಿ ತುಂಬಾನೇ ಉಪಟಳವನ್ನ ಕೊಡ್ತಾ ಇರುತ್ತೆ. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಈ ಒಂದು ಆನೆನ ಹಿಡಿಲೇಬೇಕು ಅಂತ ಕೂಡ ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಕಲೀಂ ಮತ್ತೆ ಇನ್ನಿತರ ಆನೆಗಳನ್ನ ಕಳಿಸ್ತಾರೆ. ಸೊ ಕಲೀಂ ಆನೆ ಪ್ರಖ್ಯಾತಿಯಾಗಿರುವಂತ ಆನೆ. ಎಲ್ಲ ಒಂದು ಕಾರ್ಯಾಚರಣೆಗೆ ಅಂತ ಬಂದ್ರೆ ತಮಿಳ್ನಾಡು ಭಾಗದಲ್ಲಿ ಕಲೀಂ ಅನ್ನೇ ಉಪಯೋಗಿಸ್ಕೊಳ್ಳೋದು. ಸೊ ಕಲೀಂ ಕೇವಲ ತಮಿಳ್ನಾಡು ಮಾತ್ರವಲ್ಲದೆ ಬೇರೆ ಬೇರೆ ಭಾಗದಲ್ಲಿಯೂ ಸಹ ಕಾರ್ಯಾಚರಣೆಗೆ ಹೋಗಿದ್ದಾನೆ, ಅಂದ್ರೆ ಹೊರ ರಾಜ್ಯಕ್ಕೂ ಕೂಡ ಹೋಗಿದ್ದಾನೆ. ಅದೇ ರೀತಿ ಚಿನ್ನತಂಬಿಯನ್ನ ಹಿಡಿದಿದ್ದು ಈ ಒಂದು ಕಲೀಂ ಎಂಬ ಆನೆ. ಕಲೀಮನ ಶಿಷ್ಯ ಈ ಚಿನ್ನತಂಬಿ ಅಂತಾನೆ ಹೇಳ್ಬೋದು. ನಂತರ ರೇಡಿಯೋ ಕಾಲರ್ ಅನ್ನ ಹಾಕಿ ಕಾಡಿಗೆ ಬಿಡ್ತಾರೆ. ಸೊ ಅದಲ್ಲೇ ಸುತ್ತಾಡ್ಕೊಂಡು ಬೇರೆ ಬೇರೆ ಜಾಗಕ್ಕೆ ಹೋಗಕ್ಕೆ ಶುರು ಮಾಡುತ್ತೆ. ಆ ಬಳಿಕ ಮತ್ತೊಮ್ಮೆ ಅದನ್ನ ಹಿಡಿದು ಕರಾಲ್ಗೆ ಹಾಕಿ ಟ್ರೈನಿಂಗ್ ಅನ್ನ ಕೊಟ್ಟು ಪಳಗಿಸಿ ಒಂದು ಕುಮ್ಕಿ ಆನೆಯಾಗಿ ಮಾಡೋಣ ಅಂತ ಅವರಿಗೆ ನಿರ್ಧಾರ ಬರ್ತದೆ. ಸೊ ಹೀಗಾಗಿ ಅದನ್ನ ಕುಮ್ಕಿ ಆನೆಯಾಗಿ ಮಾಡ್ತಾರೆ. ಈಗ ಸದ್ಯಕ್ಕೆ ಕಾರ್ಯಾಚರಣೆಯಲ್ಲಿ ಚಿನ್ನತಂಬಿ ಕೂಡ ಭಾಗಿಯಾಗ್ತಾನೆ. ಒಳ್ಳೊಳ್ಳೆ ಆನೆಗಳನ್ನ ಕೂಡ ಹಿಡಿದಿದ್ದಾನೆ. 5 ವರ್ಷದ ಹಿಂದೆ ಈತ ಕೂಡ ಕಾಡಾನೆಯಾಗಿದ್ದ, ಆದ್ರೆ ಈಗ ಕುಮ್ಕಿ ಆನೆಯಾಗಿ ಬದಲಾಗಿ ಸೂಪರ್ ಆನೆ ಆಗಿದ್ದಾನೆ. ಚಿನ್ನತಂಬಿ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ, ಒಂದು ಕೊಯಮತ್ತೂರು ಭಾಗದಲ್ಲಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಈತ ಇರುವಂತ ಜಾಗ ಯಾವುದು ಕ್ಯಾಂಪ್ ಅಂದ್ರೆ Top Slip Annamalai Tiger Reserve ಅಂತ. ಇದು ಪೊಲಾಚಿ ಹತ್ರ ಬರುತ್ತೆ. ಸೊ ಅದಕ್ಕಿಂತ ಮುಂದೆ ಹೋದ್ರೆ ಸ್ವಲ್ಪ ಕೇರಳ ಬಾರ್ಡರ್ ಕೂಡ ಬರುತ್ತೆ, ಮುನ್ನಾರ್ ಬರುತ್ತೆ. ಸೊ ಒಟ್ಟಿನಲ್ಲಿ ಇದಿರುವುದು ಟಾಪ್ ಸ್ಲಿಪ್ ಅಂತ ಟೈಗರ್ ರಿಸರ್ವ್ ಇದೆ. ಅಲ್ಲಿ ಎಲಿಫೆಂಟ್ ಕ್ಯಾಂಪ್ ಹೆಸರು ಟಾಪ್ ಸ್ಲಿಪ್ ಅಂತ. ಸೊ ಅಲ್ಲಿ ಒಂದು ವಾಸವಾಗಿರೋದು. ಕಲೀಂ ಕೂಡ ಅಲ್ಲೇ ಇರೋದು, ಚಿನ್ನತಂಬಿ ಕೂಡ ಅಲ್ಲೇ ಇರೋದು. ಸೊ ಅದ್ಭುತವಾದಂತ ಆನೆ. ಸದ್ಯಕ್ಕೆ ಕಲೀಂ ಬಳಿಕ ಒಳ್ಳೊಳ್ಳೆ ನೇಮನ ಮಾಡ್ತಾ ಇರೋದು ಈ ಒಂದು ಚಿನ್ನತಂಬಿ ಆನೆ. ಚೆನ್ನಾಗಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾನೆ. ಈಗಾಗಲೇ ಸಾಕಷ್ಟು ಆನೆಗಳನ್ನು ಕೂಡ ಚಿನ್ನತಂಬಿ ಎಂಬ ಆನೆ ಹಿಡಿದಿದ್ದಾನೆ. ಸೊ ಒಳ್ಳೆ ಆನೆ, ನೆಕ್ಸ್ಟ್ ಮುಂದೆ ಫ್ಯೂಚರ್ ನಲ್ಲೂ ಕೂಡ ಒಳ್ಳೆ ನೇಮ್ ಮಾಡೋದು ಗ್ಯಾರಂಟಿ ಈತ.